ನಮಸ್ಕಾರ, Colorful Addaಗೆ ಸ್ವಾಗತ. ಸದ್ಯ ಈಗ Ramachari ಧಾರಾವಾಹಿಯಲ್ಲಿ ಮಾನ್ಯತಾ ಮಾಡಿದ ಎಲ್ಲ ಸಂಚುಗಳನ್ನ ಚಾರು ಎಲ್ಲರ ಮುಂದೆ ಅನಾವರಣ ಮಾಡಿದ್ದಾಳೆ. ಇದರಿಂದ ಚಿಲ್ಟು ಕೂಡ ಮಾನ್ಯತಳ ಮಾತಿಗೆ ಬೆಲೆನೇ ಕೊಡುತ್ತಿಲ್ಲ. ಇನ್ನೊಂದು ಕಡೆ ಚಾರು ಹಾಗೂ ಕಿಟ್ಟಿ ಸೇರಿ ವೈಶಾಖ ಮಾಡಿದ ಎಲ್ಲ ಕೆಟ್ಟ ಕೆಲಸಗಳನ್ನೆಲ್ಲ ಒಂದೊಂದಾಗಿ ಮನೆಯವರ ಮುಂದೆ ಬಯಲು ಮಾಡಿದ್ದಾರೆ. ಇದನ್ನು ಕೇಳಿದ ರಾಮಾಚಾರಿಯ ತಾಯಿ ಹಾಗೂ ತಂಗಿಗೆ ಶಾಕ್ ಆಗುತ್ತದೆ. ನಂತರ ಅವರಿಬ್ಬರು ಸೇರಿ ವೈಶಾಖಳ ಜುಟ್ಟು ಹಿಡಿದು ವೈಶಾಖಳನ್ನ ಮನೆಯಿಂದ ಹೊರಗೆ ಹಾಕುತ್ತಾರೆ. ಆಗ ಕೋದಂಡನ ಎಂಟ್ರಿ ಆಗುತ್ತದೆ. ಹೌದು, ನೀವು ನನ್ನ ಹೆಂಡತಿಯ ಮೇಲೆ ಹೇಗೆ ಕೈ ಮಾಡಿದ್ರಿ? ನೀವು ತಪ್ಪು ಮಾಡಿದ್ದೀರಾ, ಕೈ ಮಾಡಬಾರದಿತ್ತು, ಅದರ ಬದಲು ನಾನೇ ಅವಳಿಗೆ ಸರಿಯಾದ ಪಾಠ ಕಲಿಸಬೇಕು ಅಂತ ಕೋದಂಡ ದೊಡ್ಡ ಕೋಲಿನಿಂದ ವೈಶಾಖಳಿಗೆ ಹೊಡೆದು ಓಡಿಸುತ್ತಾನೆ. ಇನ್ನು ರಾಮಾಚಾರಿ ಹಾಗೂ ಚಾರು ಜೋಡಿ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.